ದೇಶ ವಿಭಜನೆ ಮಾಡುವರನ್ನ ಗುಂಡಿಕ್ಕಬೇಕು ಅನ್ನುವಂತಹ ಈಶ್ವರಪ್ಪ ಹೇಳಿಕೆಗೆ ಸಂಬಂಧಪಟ್ಟಂತೆ ಸಚಿವ ರಾಮಲಿಂಗಾರೆಡ್ಡಿ ಕಲಬುರಗಿಯಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಗುತ್ತಿಗೆದಾರರ ಸಾವಿನ ವಿಚಾರದಲ್ಲಿ ಕಾರಣರಾದವರನ್ನ ಏನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ದಾರೆ ಬಿಜೆಪಿಯವರು ಸುಳ್ಳಿನ ವಂಶಸ್ಥರು ಸುಳ್ಳೇ ಅವರ ಮನೆ ದೇವರು ಅವರಿಗೆ ದೇಶದ ಬಗ್ಗೆ ಮಾತಾಡೋದಕ್ಕೆ ಯಾವುದೇ ರೀತಿಯ ನೈತಿಕ ಹಕ್ಕು ಅನ್ನೋದಿಲ್ಲ ಅಂತ ಹೇಳಿ ಬಿಜೆಪಿ ನಾಯಕರ ವಿರುದ್ಧ ಸಚಿವ ರಾಮಲಿಂಗಾರೆಡ್ಡಿ ತೀವ್ರ ರೀತಿಯಲ್ಲಿ ವಾಗ್ದಾಳಿ ನಡೆಸಿದ್ದಾರೆ ಕಾಂಟ್ರಾಕ್ಟರ್ ಸಾವು ಕಾರಣರಾದಾರಲ್ಲ ಕೆಲವರು ಅವ್ರನ್ನೇನು ಹೇಳಿ ಆಮೇಲೆ ಬಿ ಜೆ ಪಿ ಅವರಿಗೆ ಯಾವ ನೈತಿಕ ಹಕ್ಕು ಇಲ್ಲ ದೇಶದ ಬಗ್ಗೆ ಮಾತಾಡೋದಕ್ಕೆ ಕಾರಣ ಆಗ್ಲೇ ಹೇಳಿದ್ದೀನಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಇವರ ಪೂರ್ವಜರು ಯಾರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ ಆರ್ ಎಸ್ ಎಸ್ ಇರ್ಬೋದು ವಿಶ್ವ ಹಿಂದೂ ಪಕ್ಷ ಇರ್ಬೋದು ಈ ಐನೂರ ಅರವತ್ತು ರಾಜ್ಯಗಳನ್ನು ಸಾಮಂತ್ರ ರಾಜರುಗಳು ಇದ್ರಲ್ಲ ಇವನ್ನೆಲ್ಲ ಕೂಡ ಸೇರಿಸಿದ್ದೆ ಮಹಾತ್ಮ ಗಾಂಧಿ ಅವರು ಮತ್ತೆ ಅವ್ರ ಜೊತೆ ಇದ್ದಂಥ ಲಕ್ಷಾಂತರ ಜನ ಆಮೇಲೆ ನೆಹರೂರವರು ಸರ್ದಾರ್ ವಲ್ಲಭ ಪಟೇಲ್ ಅವರು ಈ ಎಲ್ಲ ದೇಶವನ್ನು ಒಗ್ಗೂಡಿಸಿದ್ರು ಇವಾಗ ಮಾಡೋ ಪ್ರಶ್ನೆನೇ ಬರೋದಿಲ್ಲ ಬಿ ಜೆ ಪಿ ಅವರಿಗೆ ಗೊತ್ತಿಲ್ಲ ಸುಳ್ಳು ಹೇಳೋದ್ರಲ್ಲಿ ಮಾತ್ರ ಎಕ್ಸ್ಪರ್ಟ್ಸು ಈ ಒಬ್ಬ ಇದ್ದ ಜರ್ಮನಿಯಲ್ಲಿ ಹಿಟ್ಲರ್ ಹತ್ರ ಮಂತ್ರಿ ಆಗಿದ್ದ ಏನು ಕೆಲಸ ಅಂದರೆ ಒಂದು ಸುಳ್ಳನ್ನ ಮೂರು ಸಲ ಹೇಳಿ ಸುಳ್ಳು ಸುಳ್ಳು ನಿಜ ಮಾಡೋದು ಆ ಥರ ಬಿ ಜೆ ಪಿಯವರು ಸುಳ್ಳಿನ ವಂಶಸ್ಥರು ಸುಳ್ಳೇವ್ರ ದೇವರು ಬಿ ಜೆ ಪಿ ಅವ್ರದ್ದು ಕಾಂಟ್ರಾಕ್ಟ್ರಿಗೆ ಸಾವಿಗ ಕೆಲವರು ಅವ್ರನ್ನೇನು ಹೇಳಿ ಆಮೇಲೆ ಬಿ ಜೆ ಪಿ ಯಾವ ನೈತಿಕ ಹಕ್ಕು ಇಲ್ಲ ದೇಶದ ಬಗ್ಗೆ ಮಾತಾಡೋದಕ್ಕೆ ಕಾರಣ ಆಗ್ಲೇ ಹೇಳಿದ್ದೀನಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಇವರ ಪೂರ್ವಜರು ಯಾರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ